ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು, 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 ದೂತಗಣಗಳ ಒಡೆಯನು, ನಮ್ಮೆಲ್ಲರ ಸಂರಕ್ಷಕನೂ ಆಗಿರ್ತಕ್ಕಂಥ ನಮ್ಮ ಸ್ವರ್ಗೀಯ ತಂದೆಯಾದ ಯೇಸುವೆ, ಈ ಸಾಯಂಕಾಲ ಸಮಯದಲ್ಲಿ ಕರ್ತನೆ, ನಾವು ನಿನ್ನೊಟ್ಟಿಗೆ ಸೇರಿ ನಿನ್ನ ಅಧೀನದಲ್ಲಿ ಬಂದು ಸ್ವಲ್ಪ ಹೊತ್ತು ನಿನ್ನ ಜೊತೆಯಲ್ಲಿ ವಾಸಿಸಲು ಕರ್ತನೆ ನಾವು ಯೋಚಿಸಿದ್ದೇವೆ. ಈ ಸಂದರ್ಭದಲ್ಲಿ ನಿನ್ನ ಆರಾಧನೆಗೆ ಬಂದಿರತಕ್ಕಂಥ ಎಲ್ಲ ನಿನ್ನ ಮಕ್ಕಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸುತ್ತೇವೆ. ನಿನ್ನ ಆತ್ಮನಿಂದ ಆಡ್ತಕ್ಕಂಥ ನುಡಿಮುತ್ತುಗಳು ತಂದೆಯೇ ಅವರ ಹೃದಯಕ್ಕೆ ಮುಟ್ಲಿಕ್ಕೆ ಆಗುವ ಹಾಗೆ, ವಿಶೇಷವಾಗಿರ್ತಕ್ಕಂಥ ಈ ಶ್ರಮೆ ಮರಣ ದಿವಸಗಳನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸಲಿಕ್ಕೆ ಆಗ್ತಕ್ಕಂಥ ಒಂದು ಅನುಕೂಲತೆಯನ್ನು ದಯವಿಟ್ಟು ನೀನು ಮಾಡಿಕೊಡಬೇಕೆಂದು ನಿನ್ನನ್ನು ಬೇಡುತ್ತೇನೆ. ಈ ಆರಾಧನೆಯ ಮೊದಲಿಗನು, ಮಧ್ಯಸ್ಥನು, ಕೊನೆಯವರೆಗೂ ಸಂಗಡಿಗನಾಗಿದ್ದು ನಮ್ಮನ್ನು ಬಲಪಡಿಸಬೇಕೆಂದು ಕರ್ತನ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್.